ನಡೆಸಿದ್ದಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್. ಈಗ ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕಿದೆ darshan ಅವರಿಗೆ. ಈ ಖುಷಿಯಲ್ಲಿರುವಂತಹ darshanಗೆ ಶಾಕ್ ಕೊಟ್ಟಿದ್ದಾರೆ S P P Prasanna Kumar ಅವರು. darshan ಜಾಮೀನು ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ S P P Prasanna Kumar. Prosecution ವತಿಯಿಂದ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆ ಇದೆ. ಜಾಮೀನು ಸಿಕ್ಕ ಖುಷಿಯಲ್ಲಿ ನಟ darshan ಇದ್ದಾರೆ, ಕುಟುಂಬಸ್ಥರಿದ್ದಾರೆ, ಫ್ಯಾನ್ಸ್ ಇದ್ದಾರೆ. ಈ ಸಂದರ್ಭದಲ್ಲೇ ಶಾಕ್ ಕೊಟ್ಟಿದ್ದಾರೆ S P P Prasanna Kumar ಅವರು. ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಚಿಂತನೆಯನ್ನ ನಡೆಸಿದ್ದಾರೆ. ಹಾಗಾಗಿನೇ ಮತ್ತೆ ಸಂಕಷ್ಟ ಇದ್ದೇ ಇರುತ್ತೆ, ಇದು ಇಲ್ಲಿಗೆ ಮುಗಿಯೋದಿಲ್ಲ. ನಾನು ಮೊದಲೇ ಹೇಳಿದ ಹಾಗೆ ಇದು ಕೇವಲ ರಿಲೀಫ್ ಮಾತ್ರ, ಈ ಕ್ಷಣದ ರಿಲೀಫ್ ಇದು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರ ಏನ್ ಸಲ್ಲಿಸಿ ಇದೆಯಲ್ಲ ಅದರ ಅರ್ಜಿ ವಿಚಾರಣೆಯು ಕೂಡ ನಡೆಯುತ್ತೆ. ಸರ್ಕಾರ ಈ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದೆ. ಯಾಕೆ ಅಂತ ಹೇಳಿದ್ರೆ darshan ಅವರು ರೇಣುಕಾ ಸ್ವಾಮಿಯ ಮೃತದೇಹದ ಮುಂದೆ ಇದ್ದಂತ ಕೆಲವೊಂದಿಷ್ಟು ಫೋಟೋಗಳು ಸರ್ಕಾರಕ್ಕೆ ಸಿಕ್ಕಿದಾವೆ. ಹಾಗಾಗಿನೇ darshanಗೆ ಸಿಕ್ಕಿದ್ದಂತ ಮಧ್ಯಂತರ ಜಾಮೀನು ಅರ್ಜಿಯನ್ನ ರದ್ದತಿ ಮಾಡಬೇಕು, ರದ್ದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ರು ಸರ್ಕಾರದವರು. ಇದರ ನಡುವೆನೇ ಈಗ ಹೈಕೋರ್ಟ್ನಲ್ಲಿ ಅವರಿಗೆ ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. ಹಾಗಾಗಿ ಈಗ S P P Prasanna Kumar ಅವರು ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ತಯಾರಿಯನ್ನ ಕೂಡ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ ಎಸ್ ಪಿ ಪಿ. ಪ್ರಾಸಿಕ್ಯೂಷನ್ ವತಿಯಿಂದ ಸುಪ್ರೀಂ ಮೊರೆ ಹೋದ್ರೆ ಮತ್ತೆ ಸಂಕಷ್ಟ ಕಂಟಿನ್ಯೂ ಆಗುತ್ತೆ, ಮತ್ತೆ ಇದೇ ರೀತಿಯಾದಂತಹ ವಿಚಾರಣೆ ನಡೆಯುತ್ತೆ, ವಾದ ಪ್ರತಿವಾದ ಕಂಟಿನ್ಯೂ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾದ್ರೂ ಉಲ್ಟಾ ಆಗ್ಬಿಟ್ರೆ ಅಲ್ಲಿಗೆ ಮತ್ತೆ darshan ಜೈಲಿಗೆ ಹೋಗಬೇಕಾದಂತ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗುತ್ತೆ. ಈಗ ತಾನೇ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಷರತ್ತುಬದ್ಧ ರೆಗ್ಯುಲರ್ ಬೇಲ್. ಖುಷಿಯಲ್ಲಿದ್ದಾರೆ darshan. ಟೆನ್ಷನ್ ಅಂತೂ ಇದ್ದೇ ಇರುತ್ತೆ, ಮುಂದೆ ನೋಡೋಣ ಮುಂದೆ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳ್ಕೊಂಡಿರ್ತಾರೆ. ಈಗ ಸದ್ಯಕ್ಕೆ ಪಾರಾದ್ವಲ್ಲ ಸಾಕು, ಮುಂದೆ ನೋಡ್ಕೊಳ್ಳೋಣ, ಈ ರೀತಿಯಾಗಿರ್ತಾರೆ darshan ಅವರು ಮತ್ತು ಫ್ಯಾನ್ಸ್. ಆದ್ರೆ ಕಾನೂನಿನಲ್ಲಿ ಏನು ಬೇಕಾದ್ರೂ ಆಗಬಹುದು. ಒಂದು ಕಡೆ ಸರ್ಕಾರವೂ ಕೂಡ darshan ಅವರ ವಿರುದ್ಧನೇ ಇದೆ, ಮತ್ತೊಂದು ಕಡೆ ಪ್ರಾಸಿಕ್ಯೂಷನ್ ಪರ ವಕೀಲ S P P Prasanna Kumar ಅವರು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ಪ್ರಬಲವಾಗಿ ವಾದ ಮಂಡಿಸುವಂತಹ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ಏನ್ ಬೇಕಾದ್ರೂ ಆಗ್ಬಹುದು ಸುಪ್ರೀಂ ಕೋರ್ಟ್ಗೆ ಹೋದ್ರೆ. ಸುಪ್ರೀಂ ಕೋರ್ಟ್ನಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು, ಕೇಸ್ ಉಲ್ಟಾ ಆದ್ರೂ ಆಗ್ಬಹುದು, ಜಾಮೀನು ರದ್ದಾದ್ರೂ ಆಗ್ಬಹುದು.
ಹಾಗಾಗಿನೇ ಒಂದು ಕಡೆ ಇದು ನಿಜಕ್ಕೂ ಕೂಡ darshan ಅವರಿಗೆ ಬಿಗ್ ಶಾಕ್. ಜಾಮೀನು ಸಿಕ್ಕ ಖುಷಿಯಲ್ಲಿ ಈಗಿದ್ದಾರೆ darshan ಅವರು, ಕುಟುಂಬಸ್ಥರ ಜೊತೆಗೆ ನೆಮ್ಮದಿಯಾಗಿದ್ದಾರೆ, ಕೂಲ್ ಕೂಲ್ ಆಗಿದ್ದಾರೆ, ಅದೆಲ್ಲ ಓಕೆ. ಆದ್ರೆ ಮತ್ತೊಮ್ಮೆ ಶಾಕ್ ಕೊಟ್ಟಿದ್ದಾರೆ S P P Prasanna Kumar. Darshan ಜಾಮೀನು ವಿರುದ್ಧ ಸುಪ್ರೀಂ ಮೊರೆ ಹೋಗೋದಕ್ಕೆ ಚಿಂತನೆಯನ್ನ ನಡೆಸಿದ್ದಾರೆ ಎಸ್ ಪಿ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಎಸ್, ನಟ darshan ಅವರಿಗೆ ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. ಒಂದು ಕಡೆ ಈಗ darshan ಅವರು ಕೂಲ್ ಕೂಲ್ ಆಗಿದ್ದಾರೆ, ಖುಷಿಯಲ್ಲಿದ್ದಾರೆ, ಸಂಭ್ರಮದಲ್ಲಿದ್ದಾರೆ ಅವರ ಕುಟುಂಬಸ್ಥರ ಜೊತೆಗೆ. ಮತ್ತೊಂದು ಕಡೆ ಇಷ್ಟು ದಿನಗಳ ಕಾಲ ಅವರ ಫ್ಯಾನ್ಸ್ ಕೂಡ ಬೇಸರದಲ್ಲಿದ್ರು. ಈಗ ನೆಮ್ಮದಿಯಾಗಿ ನೀರು ಕುಡಿತಾ ಇದ್ದಾರೆ ಅವರ ಅಭಿಮಾನಿಗಳು, ಖುಷಿಯಾಗಿದ್ದಾರೆ, ಸಂಭ್ರಮಾಚರಣೆಯನ್ನ ಪಡ್ತಾ ಇದ್ದಾರೆ, ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ. ತಲಾ ಇಬ್ಬರ ಶ್ಯೂರಿಟಿ ನೀಡೋದಕ್ಕೆ ಹೈಕೋರ್ಟ್ ಹೇಳಿದೆ. ಸಾಕ್ಷಿಗಳ ಮೇಲೆ ಪ್ರಭಾವ ಬೀರದಂತೆ ಸೂಚನೆಯನ್ನ ಕೊಟ್ಟಿದೆ. ನಟ darshanಗೆ ಷರತ್ತುಬದ್ಧ ಪೂರ್ಣಾವಧಿ ಜಾಮೀನು ಸಿಕ್ಕಿದೆಯಲ್ಲ, ಷರತ್ತುಬದ್ಧ ಜಾಮೀನು ಸಿಕ್ಕಿರುವುದು darshan ಅವರಿಗೆ. ಷರತ್ತು ವಿಧಿಸಿ ಪೂರ್ಣಾವಧಿ ಜಾಮೀನನ್ನ ಮಂಜೂರು ಮಾಡಿದೆ ಕೋರ್ಟ್. ತಲಾ ಇಬ್ಬರ ಶ್ಯೂರಿಟಿ ನೀಡೋದಕ್ಕೆ ಹೈಕೋರ್ಟ್ ಷರತ್ತು ವಿಧಿಸಿದೆ. ಸಾಕ್ಷಿಗಳ ಮೇಲೆ ಪ್ರಭಾವ ಬೀರದಂತೆ ಸೂಚನೆಯನ್ನ ನೀಡಿರೋದು.
ನಟ darshanಗೆ ಈಗ ಜಾಮೀನು ಸಿಕ್ಕರೂ ಕೂಡ ಷರತ್ತು ಬದ್ಧ, ಅಂದ್ರೆ ಕೆಲವೊಂದಿಷ್ಟು ಷರತ್ತುಗಳನ್ನು ಕೂಡ ಇಲ್ಲಿ ವಿಧಿಸಲಾಗಿದೆ. ತಲಾ ಇಬ್ಬರ ಶ್ಯೂರಿಟಿ ನೀಡಬೇಕು, ಜೊತೆಗೆ ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯಾದಂಥ ಪ್ರಭಾವ ಬೀರೋ ಹಾಗಿಲ್ಲ. ಸಾಕ್ಷಿಗಳನ್ನ ನಾಶ ಮಾಡೋದು ಅದೆಲ್ಲ ಏನಾದ್ರೂ ಮಾಡಿಬಿಟ್ರೆ ಅಲ್ಲಿಗೆ ಮುಗೀತು, ಮತ್ತೆ darshan ಅವರು ಅಂಧರಾಗ್ಬೇಕಾಗುತ್ತೆ. ಕೋರ್ಟ್ ಏನ್ ಹೇಳಿ ಏನ್ ಹೇಳಿದೆಯೋ ಅದಕ್ಕೆ ಬದ್ಧರಾಗಿರ್ಬೇಕಾಗುತ್ತೆ. ಅಕಸ್ಮಾತ್ ಆಗಿ ಎಕ್ಸ್ಟ್ರಾ ಮಾಡೋದಕ್ಕೆ ಹೋದ್ರೆ ಮತ್ತೆ darshan ಅವರು ಒಳಗಡೆ ಹೋಗ್ಬೇಕಾಗುತ್ತೆ. ಈಗಾಗಲೇ ಇಬ್ಬರ ಶ್ಯೂರಿಟಿ ಕೊಡಬೇಕು ಮತ್ತು ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯಾದಂಥ ಪ್ರಭಾವ ಬೀರಬಾರ್ದು. ಇದೇ ವಿಚಾರವನ್ನ ಮುಂದಿಟ್ಕೊಂಡು ಪ್ರತಿವಾದವನ್ನ ಮಾಡಿದ್ರು S P P Prasannakumar. Darshan ಒಬ್ಬ ಸೆಲೆಬ್ರಿಟಿ, ಪ್ರಭಾವಿ ವ್ಯಕ್ತಿ ಮತ್ತು ರಾಜಕೀಯವಾಗಿಯೂ ಕೂಡ ಅವರು ಪ್ರಭಾವವನ್ನ ಹೊಂದಿದ್ದಾರೆ. ಏನ್ ಬೇಕಾದ್ರೂ ಮಾಡುವಂತ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಬೀರುವಂತ ಸಾಧ್ಯತೆ ಇದೆ, ಸಾಕ್ಷ್ಯ ನಾಶ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿನೇ ಅವರಿಗೆ ಬೇಲ್ ಸಿಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು. ಆದ್ರೆ ಈಗ ಫೈನಲಿ ಅವರಿಗೆ ಷರತ್ತು ವಿಧಿಸಿ ಪೂರ್ಣಾವಧಿ ಜಾಮೀನಂತೂ ಸಿಕ್ಕಾಗಿದೆ. ತಲಾ ಇಬ್ಬರ ಶ್ಯೂರಿಟಿ ನೀಡೋದ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಜೊತೆಗೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರದು ಅಂತ ಸೂಚನೆ ಕೊಟ್ಟಿದೆ. ಆದ್ರೆ ಇನ್ನು ಮುಂದೆ darshan ಯಾವ ರೀತಿಯಾಗಿರ್ತಾರೆ ಅನ್ನೋ ಪ್ರಶ್ನೆ. ಒಂದ್ ಕಡೆ ವಿದೇಶಕ್ಕೆ ಹೋಗಂಗಿಲ್ಲ, ಮತ್ತೊಂದ್ ಕಡೆ ಬೆಂಗಳೂರಿನಲ್ಲೇ ಇರಬೇಕು, ಪೊಲೀಸ್ನ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಹಿ ಮಾಡಿ ಬರಬೇಕು. ಈ ಎಲ್ಲ ಸೂಚನೆಗಳನ್ನ ಕೂಡ ಕೊಡಲಾಗಿದೆ. ಎಸ್, ಇನ್ನು ಪವಿತ್ರ ಗೌಡ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶದ ಪ್ರತಿ ಇವತ್ತೇ ಸಿಕ್ಕಿದ್ರೆ ರಿಲೀಸ್ಗೆ ಪ್ರಯತ್ನ ಪಡಬಹುದಾಗಿತ್ತು. ಪವಿತ್ರ ಪಾತ್ರ ಏನಿದೆ ಎಂಬುದರ ಬೇಲ್ ಸಿಕ್ಕಿದೆ. ಎ ಒನ್ ಪವಿತ್ರ ಗೌಡ ಪರ ವಕೀಲೆ ಶಿಲ್ಪಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಸೋಮವಾರ ಜೈಲಿನಿಂದ ಪವಿತ್ರ ಗೌಡ ರಿಲೀಸ್ ಆಗ್ತಾರೆ, ನಾಳೆ ಅಲ್ಲ, ಸೋಮವಾರ. ಅಂದ್ರೆ ಇವತ್ತು ಫ್ರೈಡೆ, ನಾಳೆ ಸ್ಯಾಟರ್ಡೆ, ಸನ್ ಇನ್ನು ನಾಡಿದ್ದು ಸಂಡೇ. ಹಾಗಾಗಿನೇ ಆ, ಇನ್ನು ಫೈನಲಿ ಅವರು ಮಂಡೇ ರಿಲೀಸ್ ಆಗ್ತಾರೆ. ಪವಿತ್ರ ಗೌಡ ಈ ಪ್ರಕರಣದ ಎ ಒನ್ ಆರೋಪಿ ಆಗಿರುವಂತ ಪವಿತ್ರ ಸೋಮವಾರ ಜೈಲಿನಿಂದ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆಗ್ತಾರೆ ಅಂತ ಅವರ ಪರ ವಕೀಲೆ ಶಿಲ್ಪಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೋಮವಾರ ಜೈಲಿನಿಂದ ಪವಿತ್ರ ಗೌಡ ರಿಲೀಸ್ ಆಗ್ತಾರೆ, ಷರತ್ತು ಪೂರೈಸಲು ಸಮಯ ಬೇಕಾಗಿದೆ. ಆದೇಶದ ಪ್ರತಿ ಇವತ್ತೇ ಸಿಕ್ಕಿದ್ರೆ ರಿಲೀಸ್ಗೆ ಪ್ರಯತ್ನ ಪಡಬಹುದಾಗಿತ್ತು, ಆದ್ರೆ ಆದೇಶದ ಪ್ರತಿ ಇವತ್ತು ಸಿಗಾ ಸಿಗ್ತಾ ಇಲ್ಲ. ಹಾಗಾಗಿನೇ ಮಂಡೇ ರಿಲೀಸ್ ಆಗ್ತಾರೆ. ಅದೆಲ್ಲವೂ ಕೂಡ ಪ್ರಕ್ರಿಯೆ ಮುಗಿಯುತ್ತೆ. ಜಾಮೀನು ಪ್ರಕ್ರಿಯೆ ಮುಗಿಬೇಕು ಅಂತ ಅಂದ್ರೆ ಅದಕ್ಕೆ ಸಮಯ ಬೇಕಾಗಿದೆ. ಹಾಗಾಗಿನೇ ಪವಿತ್ರ ಗೌಡ ಅವರಿಗೆ ಇವತ್ತು ಜಾಮೀನು ಸಿಕ್ಕರೂ ಕೂಡ ಬೇಲ್ ಭಾಗ್ಯ ಮಂಡೇ, ಸೋಮವಾರ. ಅಂದ್ರೆ ಅವರು ಹೊರಗಡೆ ಬರೋದು ಸೋಮವಾರ. ಬೇಲ್ ಸಿಕ್ಕಾಗಿದೆ ಇವತ್ತು, ಆದ್ರೆ ಹೊರಗಡೆ ಬರೋದು ಮಾತ್ರ ಸೋಮವಾರ. ಆದ್ರೆ darshan ಅವರಂತೂ ರಿಲೀಫ್ ಆಗಿದ್ದಾರೆ, ಖುಷಿ ಆಗಿದ್ದಾರೆ, ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. darshanಗೆ ಷರತ್ತುಬದ್ಧ ರೆಗ್ಯುಲರ್ ಬೇಲ್ ಸಿಕ್ಕ ಪರಿಣಾಮ, ಸಿಕ್ಕ ಹಿನ್ನೆಲೆ ಅವರ ಫ್ಯಾನ್ಸ್.